ನಮಸ್ಕಾರ ವೀಕ್ಷಕರೇ, ಭಾರತ ಮತ್ತು ಆಸ್ಟ್ರೇಲಿಯಾ ತಂಡಗಳ ನಡುವಿನ ಮೊದಲ ಟೆಸ್ಟ್ ಪಂದ್ಯದಲ್ಲಿ ಭಾರತ ತಂಡಕ್ಕೆ ಆಯಿತು ದೊಡ್ಡ ಮೋಸ. ಕೆ ಎಲ್ ರಾಹುಲ್ ವಿಚಾರದಲ್ಲಿ ತಪ್ಪು ನಿರ್ಣಯವನ್ನು ತೆಗೆದುಕೊಂಡ ಅಂಪೈರ್. ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಅದಕ್ಕೂ ಮುನ್ನ ನೀವೇನಾದರೂ ಕೆ ಎಲ್ ರಾಹುಲ್ ರವರ ಅಪ್ಪಟ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋವನ್ನು ನೋಡುತ್ತಿದ್ದರೆ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇದೇ ರೀತಿಯಾದ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂದು ಭಾರತ ಮತ್ತು ಆಸ್ಟ್ರೇಲಿಯಾ ತಂಡಗಳ ನಡುವೆ ನಡೆದಂಥ ಮೊದಲ ಟೆಸ್ಟ್ ಪಂದ್ಯದಲ್ಲಿ ಟಾಸ್ ಗೆದ್ದಂಥ ಭಾರತ ತಂಡ ಮೊದಲು ಬ್ಯಾಟಿಂಗನ್ನು ಆಯ್ಕೆ ಮಾಡಿಕೊಂಡಿತು. ಭಾರತ ತಂಡದ ಪರವಾಗಿ ಓಪನಿಂಗ್ ಜೋಡಿಗಳಾಗಿ ಬಂದಂಥ ಯಶಸ್ವಿ ಜೈಸ್ವಾಲ್ ಮತ್ತು ಕೆ ಎಲ್ ರಾಹುಲ್ ರವರಲ್ಲಿ ಯಶಸ್ವಿ ಜೈಸ್ವಾಲ್ ರವರು ಕೇವಲ ಎಂಟು ಬಾಲ್ಗಳಲ್ಲಿ ಯಾವುದೇ ರನ್ಗಳನ್ನು ಕಲೆ ಹಾಕದೆ ಪೆವಿಲಿಯನ್ ಕಡೆಗೆ ನಡೆದರು. ಇದರಿಂದಾಗಿ ಸಂಕಷ್ಟಕ್ಕೆ ಸಿಲುಕಿದ್ದ ಭಾರತ ತಂಡದ ಪರವಾಗಿ ಕೆ ಎಲ್ ರಾಹುಲ್ ರವರು ಅದ್ಭುತವಾಗಿ ಬ್ಯಾಟ್ ಬೀಸುತ್ತಿರುವ ಸಂದರ್ಭದಲ್ಲಿ ಮಿಚೆಲ್ ಸ್ಟಾರ್ಕ್ ರವರು ಎಸೆದಂಥ ಬೌಲ್ ಕೆ ಎಲ್ ರಾಹುಲ್ ರವರ ಬ್ಯಾಟನ್ನು ತಾಗದೆ ವಿಕೆಟ್ ಕೀಪರ್ ಕೈ ಸೇರಿತು ಮತ್ತು ಇದನ್ನು ಆಸ್ಟ್ರೇಲಿಯಾ ತಂಡದ ಪ್ಲೇಯರ್ಸ್ಗಳು ಅಪೀಲ್ ಕೂಡ ಮಾಡುತ್ತಾರೆ. ಅಂಪೈರ್ ಇದನ್ನು ನೇರವಾಗಿ ವಿಕೆಟ್ ನೀಡದ ಕಾರಣ ಆಸ್ಟ್ರೇಲಿಯಾ ತಂಡದ ಕ್ಯಾಪ್ಟನ್ ರಿವ್ಯೂ ತೆಗೆದುಕೊಳ್ಳುವ ಮೂಲಕ ಥರ್ಡ್ ಅಂಪೈರ್ ಮೂಲಕ ಕೆ ಎಲ್ ರಾಹುಲ್ ರವರ ವಿಕೆಟನ್ನು ಪಡೆದುಕೊಳ್ಳುತ್ತಾರೆ. ಆದರೆ ನಂತರದಲ್ಲಿ ಇದನ್ನು ಸರಿಯಾಗಿ ವೀಕ್ಷಣೆ ಮಾಡಿದಾಗ ಕೆ ಎಲ್ ರಾಹುಲ್ ರವರು not out ಎಂದು ತಿಳಿಯುತ್ತದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಭಾರತ ತಂಡ ಇಂದಿನ ಪ್ರಮುಖ ಪಂದ್ಯದಲ್ಲಿ ನಲವತ್ತೊಂಬತ್ತು ಪಾಯಿಂಟ್ ನಾಲ್ಕು ಓವರ್ಗೆ ಆಲ್ಔಟ್ ಆಗುವ ಮೂಲಕ ನೂರ ಐವತ್ತು ರನ್ಗಳನ್ನು ಕಲೆ ಹಾಕಿದೆ. ಮತ್ತು ನಂತರದಲ್ಲಿ ಬ್ಯಾಟಿಂಗ್ಗೆ ಇಳಿದಂಥ ಆಸ್ಟ್ರೇಲಿಯಾ ತಂಡವನ್ನು ಇಪ್ಪತ್ತೇಳು ಓವರ್ಗೆ ಏಳು ವಿಕೆಟ್ಗಳನ್ನು ಕಿತ್ತು ಅರವತ್ತೇಳು ರನ್ಗಳಿಗೆ ಕಟ್ಟಿಹಾಕಿದೆ ಅಂತಲೇ ಹೇಳಬಹುದು. ಮತ್ತು ಭಾರತ ತಂಡದ ಪರವಾಗಿ ಹರ್ಷಿತ್ ರಾಣಾ ಒಂದು ವಿಕೆಟ್, ಮೊಹಮ್ಮದ್ ಸಿರಾಜ್ ಎರಡು ವಿಕೆಟ್, ಜಸ್ಪ್ರೀತ್ ಬುಮ್ರಾ ನಾಲ್ಕು ವಿಕೆಟ್ಗಳನ್ನು ಪಡೆದು ಮಿಂಚಿದ್ದಾರೆ. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ಇದೇ ರೀತಿಯಾದ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.